ನಮಸ್ಕಾರ ಎಲ್ರಿಗೂ, welcome back to Gagan Kannada channel. ಇವತ್ತು ನಾನು ginnu ಹಾಲಿಂದ ರವೆನ ಉಪಯೋಗಿಸ್ಕೊಂಡು ginnu ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಸುಲಭವಾಗಿ ಒಂದು ಅರ್ಧ ಗಂಟೆ ಒಳಗಡೆ ಈ ಗಿಣ್ಣನ್ನ ತಯಾರಿಸ್ಕೊಬೋದು, ಅಷ್ಟು ರುಚಿಯಾಗಿರುತ್ತೆ. ನೀವು ಕೂಡ ಈ ರೀತಿ ginnu ಹಾಲು ಸಿಕ್ಕಿದ್ರೆ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಮೊದಲಿಗೆ ನಾನು ಒಂದು ದಪ್ಪ ತಳದ ಪಾತ್ರೆಯನ್ನು ಗ್ಯಾಸ್ ಮೇಲೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ತಳ ಸ್ವಲ್ಪ ದಪ್ಪನೇ ಇರಬೇಕು ಪಾತ್ರೆ ಇದು. ನಾನು ಒಂದು ಅರ್ಧ ಲೀಟ್ರು ginnu ಹಾಲಿಂದ ಗಿಣ್ಣನ್ನ ಮಾಡ್ಕೊತಾ ಇದ್ದೀನಿ. ಗಿಣ್ಣಾಲು ಪಾತ್ರೆಗೆ ಹಾಕಿದ್ಮೇಲೆ ಈ ರೀತಿ ಬಿಡ್ದಂಗೆ ತಿರುಗಿಸ್ಕೊತಾನೇ ಇರಬೇಕು. ಗಿಣ್ಣಾಲು ಸ್ವಲ್ಪ ಗಟ್ಟಿ ಇರೋದ್ರಿಂದ ಪಾತ್ರೆ ತಳಕ್ಕೆಲ್ಲ ಅಂಟ್ಕೊಳ್ಳುತ್ತೆ. ಆದ್ದರಿಂದ ನಾವೇನು ಮಾಡಬೇಕು ಅಂದರೆ ಇದೇ ರೀತಿ ಬಿಡ್ದಂಗೆ ತಿರುಗಿಸ್ಕೊತಾನೇ ಇರಬೇಕು. ಇದೇ ರೀತಿ ಮೆಲ್ಲಗೆ ತಿರುಗಿಸ್ಕೊತಾನೆ ಇರಬೇಕು. ಏನಿಲ್ಲ ಅಂದರೂ ಸುಮಾರು ಒಂದು 15 ನಿಮಿಷದಿಂದ 20 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಇದೇ ರೀತಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಈ ginnu ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ, ಅಷ್ಟು ರುಚಿಯಾಗಿ ಬರುತ್ತೆ ಈ ginnu. ನೋಡಿ, ಇದೇ ರೀತಿ ಕೈ ಬಿಡ್ದಂಗೆ ತಿರುಗಿಸ್ಕೊತಾನೆ ಇರಬೇಕು. ಇದು ಸ್ವಲ್ಪ ಕುದಿಯೋ ಅಷ್ಟರಲ್ಲಿ ನಾನು ಒಂದು ಕಪ್ ಆಗುವಷ್ಟು ರವೆನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊತೀನಿ. ರವೆನೂ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕಾಗುತ್ತೆ. ರವೆಯಲ್ಲಿರೋ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ರವೆ ಬದಲು ನೀವು ಅವಲಕ್ಕಿ ಕೂಡ ಉಪಯೋಗಿಸ್ಕೊಬೋದು, ಇಲ್ಲ ಅಕ್ಕಿನಲ್ಲಿ ಕೂಡ ಮಾಡ್ಕೊಬೋದು. ರವೆದಲ್ಲಿ ತುಂಬ ಬೇಗನೆ ಆಗುತ್ತೆ ಮತ್ತು ರುಚಿಯಾಗೂ ಬರುತ್ತೆ. ಆದ್ದರಿಂದ ನಾನು ರವೆ ಉಪಯೋಗಿಸ್ಕೊಂಡು ಗಿಣ್ಣನ್ನ ಮಾಡ್ಕೊತಿದ್ದೀನಿ. ಇಷ್ಟು ಡ್ರೈ ರೋಸ್ಟ್ ಆದರೆ ಸಾಕು. ಇಷ್ಟಾದಮೇಲೆ ಇದನ್ನು ಪಕ್ಕಕ್ಕೆ ಎತ್ತಿ ಇಟ್ಕೊತಿದ್ದೀನಿ. ಈಗ ಮತ್ತೆ ಈ ginnu ಹಾಲನ್ನ ಮತ್ತೆ ಬಿಡ್ದಂಗೆ ತಿರುಗಿಸ್ಕೊತಾನೇ ಇದ್ದೀನಿ. ಚೆನ್ನಾಗಿ ಒಂದು 15ರಿಂದ 20 ನಿಮಿಷಗಳ ಕಾಲ ಇದೇ ರೀತಿಯೇ ಕುದಿಸ್ಕೊತಾನೇ ಇರಬೇಕು. ಈಗ ಆಗಿದೆ. ಈಗ ಇದಕ್ಕೆ ಹುರಿದಿಟ್ಕೊಂಡಿರೋಂಥ ರವೆನ ಸೇರಿಸ್ಕೊಂಡು ಮೆಲ್ಲಗೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಬಾರ್ದು. ಇದೇ ರೀತಿ ಮೆಲ್ಲಗೆ ರವೆನ ತಿರುಗಿಸ್ಕೊತಾನೇ ಇರಬೇಕು. ರವೆ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ನಾನು ಇದಕ್ಕೆ 1.5 ಕಪ್ಪಷ್ಟು ಬೆಲ್ಲ ಸೇರಿಸ್ಕೊತಿದ್ದೀನಿ. 1 ಕಪ್ಪು ರವೆಗೆ ನಾನು 1.5 ಕಪ್ಪಷ್ಟು ಅಳತೆಯಲ್ಲಿ ಬೆಲ್ಲನ ಸೇರಿಸ್ಕೊತಿದ್ದೀನಿ. ನಿಮ್ಗೆ ಇನ್ನೂ ಸ್ವೀಟ್ ಕಡಿಮೆ ಬೇಕು ಅಂದರೆ ಕಡಿಮೆನೂ ಹಾಕೊಬೋದು, ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ 2 ಕಪ್ ಕೂಡ ಸೇರಿಸ್ಕೊಬೋದು. ಈಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ನಾನು ಒಂದು 3/4 ಕಪ್ಪಷ್ಟು ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡಿಕೊಂಡು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಸೇರಿಸ್ಕೊತಿದ್ದೀನಿ. ಈಗ ಇದಕ್ಕೇ ಒಂದು ಅರ್ಧ ಹೋಳಷ್ಟು ಕೊಬ್ಬರಿ ಬಟ್ಲು ತುರಿದಿಟ್ಕೊಂಡಿದ್ದೆ, ಒಂದು 5ರಿಂದ 6 ಏಲಕ್ಕಿ ಕಾಯಿನೂ ಚೆಚ್ಕೊಂಡಿದ್ದೀನಿ. ಈಗ ಎಲ್ಲನೂ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ವರ್ಷಕ್ಕೆ ಒಂದ್ಸರಿ ಆದರೂ ಈ ರೀತಿ ginnu ಮಾಡ್ಕೊಂಡು ತಿನ್ನಬೇಕು, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.
ನೋಡ್ತಾ ಇರ್ಬೋದು, ಹದ ಕರೆಕ್ಟಾಗಿ ಬಂದಿದೆ. ಒಂದು ಕಪ್ಪಿಗೆ 1.5 ಕಪ್ಪಷ್ಟು ಬೆಲ್ಲನ ಸೇರಿಸ್ಕೊಬೇಕು. ನೀವು ಅವಲಕ್ಕಿ ಆದರೂ ಹಾಕಿ, ಇಲ್ಲ ರವೆ ಆದರೂ ಹಾಕಿ, ಕರೆಕ್ಟು ಪರ್ಫೆಕ್ಟ್ ಅಳತೆಯಲ್ಲಿ ಸ್ವೀಟು ಕೂಡ ಕರೆಕ್ಟಾಗಿ ಬರುತ್ತೆ. ಹಾಗೆ ಎಲ್ಲರೂ Gagan Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.